Maruti Suzuki ವಿಕ್ಟೋರಿಯಸ್ಗೆ Indian car of the year ಎರಡ್ ಸಾವಿರದ ಇಪ್ಪತ್ತಾರು ಪ್ರಶಸ್ತಿಯನ್ನ ಗೆದ್ದಿದೆ. ಇದನ್ನ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಉನ್ನತ ಆಟೋ ಜರ್ನಲಿಸ್ಟ್ಗಳು ಮತ್ತು ತಜ್ಞರ ಸಮಿತಿಯಿಂದ ಆಯ್ಕೆ ಮಾಡಲಾಯಿತು. ಎಸ್ಯುವಿ ವಿನ್ಯಾಸ, ತಂತ್ರಜ್ಞಾನ, ಸುರಕ್ಷತೆ, ಬೆಲೆ ಮತ್ತು ಉತ್ತಮ ಮೌಲ್ಯದ ಕಾರಣದಿಂದಾಗಿ ಈ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಹೌದು, ಆಕರ್ಷಕ ವಾಹನಗಳ ವಿರುದ್ಧ ಸ್ಪರ್ಧೆಗೆ ಇಳಿದಿದ್ದ ವಿಕ್ಟೋರಿಯಸ್ ಅದರಲ್ಲಿನ ತಂತ್ರಜ್ಞಾನ, ಆರಾಮದಾಯಕ ಅನುಭವ, ಹೆಚ್ಚು ಸುರಕ್ಷತೆ ಮತ್ತು ಆಕರ್ಷಕ ವಿನ್ಯಾಸಗಳು ಜೂರಿಗಳ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಮಾರುತಿ ಸುಜುಕಿ ಇಂಡಿಯಾ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಸಿಇಒ ಹಿಸಾಶಿ ಟೆಕೆಚಿ ವಿಕ್ಟೋರಿಯಸ್ ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ. ಇನ್ನು ಡಾಲ್ಬಿ ಅಟ್ಮಾಸ್ ಹೊಂದಿರುವ ಎಂಟು ಸ್ಪೀಕರ್, ಸುಧಾರಿತ ಲೆವೆಲ್ ಎರಡು A D A S suite, high definition three sixty view camera system ಮತ್ತು ಅರವತ್ನಾಲ್ಕು ಬಣ್ಣಗಳ ಆಂಬಿಯೆಂಟ್ ಲೈಟಿಂಗ್ ಅನ್ನ ವಿಕ್ಟೋರಿಯಸ್ ಹೊಂದಿದೆ. ಆರಾಮದಾಯಕ ಮತ್ತು ಅತ್ಯಂತ ಸುಧಾರಿತ ಪ್ರಯಾಣ ಮಾರುತಿ ಸುಜುಕಿ ವಿಕ್ಟೋರಿಯಸ್ನಲ್ಲಿ ಸಿಗಲಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.